ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುವ ವಿಚಾರಗಳು ಟ್ರೆಂಡ್ ಆಗಿ ಮುಗಿದರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಆದರೆ ಪ್ರತಿ ಟ್ರೆಂಡ್ ಅನ್ನ ತಮ್ಮ ವೈಯಕ್ತಿಕ ಜೀವನಕ್ಕೆ ಹೋಲಿಸಿಕೊಂಡಲ್ಲಿ ಇಂತಹ ಘಟನೆಗಳು ನಡೆದುಬಿಡುತ್ತೆ. ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಎಷ್ಟು ಸ್ಕ್ರೋಲ್ ಮಾಡಿದ್ರೂ ಸಿಗೋದು ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಉಪೇಂದ್ರ ನಟನೆಯ ಉಪೇಂದ್ರ ಸಿನಿಮಾದ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತಹ ಸಾಂಗ್ನ ರಿಮಿಕ್ಸ್ ವರ್ಷನ್ ಕೂಡ ಬಂದಿದೆ. ಈ ತಿಂಗಳ ಉತ್ತರ ಕರ್ನಾಟಕದ ಹುಡುಗ ಒಬ್ಬ ಮಾಡಿರುವಂತಹ ರೀಲ್ಸ್ ಯಾವ ಪರಿ ವೈರಲ್ ಆಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇತ್ತೀಚೆಗೆ ಅದರ ರಿಮಿಕ್ಸ್ ವರ್ಷನ್ ಕೂಡ ಬರ್ತಾ ಇದೆ. ಇದರ ನಡುವೆ ಚಾಮರಾಜನಗರದಲ್ಲಿ ವಿವಾಹಿತ ಮಹಿಳೆಯೊಬ್ಬಳು ಕರಿಮಣಿ ಮಾಲೀಕ ನೀನಲ್ಲ ಎನ್ನುವ ಹಾಡಿಗೆ ಡ್ಯಾನ್ಸ್ ಅನ್ನ ಮಾಡಿದ್ರು, ಹಾಗೆ ರೀಲ್ಸ್ ಅನ್ನ ಮಾಡಿದ್ರು. ಇದು ವೈರಲ್ ಆಗಿತ್ತು. ಆಕೆಯ ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ವೈರಲ್ ಆಗಿದ್ದಕ್ಕೆ ಪತ್ನಿ ಮಾಡಿದ ರೀಲ್ಸ್ ನಿಂದ ಮನನೊಂದು ಪತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಿಜಿಪಾಳ್ಯದಲ್ಲಿ ಈ ಒಂದು ಘಟನೆ ನಡೆದಿದೆ. ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತಹ ಹಾಡಿಗೆ ರೀಲ್ಸ್ ಮಾಡಿದ್ದ ಪತ್ನಿ, ಅವಳು ತಾಯಿ ಮನೆಗೆ ಹೋಗಿರ್ತಾಳೆ. ಪತ್ನಿ ತಾಯಿ ಮನೆಗೆ ಹೋಗಿದ್ದಾಗ ಅಲ್ಲಿ ಮಾವನ ಜೊತೆ ತನ್ನ ಸಹೋದರಿಯ ಜೊತೆ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತಹ ಹಾಡಿಗೆ ರೀಲ್ಸ್ ಅನ್ನ ಮಾಡಿರ್ತಾಳೆ. ಅದು ಫುಲ್ ವೈರಲ್ ಆಗಿರುತ್ತೆ. ಈ ಕಾರಣಕ್ಕೋಸ್ಕರ ಕುಮಾರ್ನ ಸ್ನೇಹಿತರು ಕುಮಾರ್ನನ್ನ ಅಣಕಿಸಲು ಶುರು ಮಾಡ್ತಾರೆ. ಪಿಜಿಪಾಳ್ಯ ಗ್ರಾಮದ 33 ವರ್ಷದ ಕುಮಾರ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಕುಮಾರ್ ಅವರ ಪರಿರೂಪ ತನ್ನ ಸಹೋದರ, ಮಾವ ಹಾಗೂ ಸಹೋದರಿಯ ಜೊತೆ ಕರಿಮಣಿ ಮಾಲೀಕ ನೀನಲ್ಲ ಹಾಡಿಗೆ ರೀಲ್ಸ್ ಮಾಡಿ ಪೋಸ್ಟ್ ಅನ್ನ ಮಾಡಿದ್ರು. ರೀಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಂಪತಿಯ ನಡುವೆ ಮಾತಿನ ಚಕಾಮಕಿ ನಡೆದುಬಿಟ್ಟಿದೆ. ಕುಮಾರ್ ರೂಪಾ ಬಳಿ ಕೇಳ್ತಾರೆ, ಯಾಕೆ ಆ ಥರ ಮಾಡಿದ್ಯಾ ರೀಲ್ಸ್, ಯಾಕೆ ಆ ಥರ ಮಾಡಿದ್ಯಾ, ಕರಿಮಣಿ ಮಾಲೀಕ ನೀನಲ್ಲ ಹಾಡಿಗೆ ಯಾಕೆ ನಿನ್ನ ಮಾವನ ಸಹೋದರಿಯ ಜೊತೆ ರೀಲ್ಸ್ ಮಾಡಿದ್ದೀಯಾ ಅಂತ ಕೇಳ್ತಾರೆ. ಆಗ ರೂಪಾ ಅವರು ಉತ್ತರವನ್ನು ಕೊಡ್ತಾರೆ, ನನಗೆ ರೀಲ್ಸ್ ಮಾಡೋ ಸ್ವಾತಂತ್ರ್ಯ ಕೂಡ ಇಲ್ವಾ, ಹೊಸ ಮೊಬೈಲ್ ಅನ್ನ ತೆಗೆದುಕೊಂಡು ರೀಲ್ಸ್ ಮಾಡೇ ಮಾಡ್ತೀನಿ ಅಂತ ಹಠಕ್ಕೆ ಹಿಡಿತಾರೆ. ಆಗ ಕರಿಮಣಿ ಮಾಲೀಕ ನೀನಲ್ಲ ಹಾಡಿದೆಯಲ್ಲ ಅದನ್ನ ಡಿಲೀಟ್ ಮಾಡುವಂತೆ ಅಥವಾ ಆ ರೀಲ್ಸ್ ಅನ್ನ ಡಿಲೀಟ್ ಮಾಡುವಂತೆ ಕುಮಾರ್ ಕೇಳ್ಕೊಳ್ತಾರೆ. ರೂಪಾ ನಾನು ಡಿಲೀಟ್ ಮಾಡೋದಿಲ್ಲ, ಅದು ವೈರಲ್ ಆಗ್ತಿದೆ ಅಂತ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಡ ಹೆಂಡತಿಯ ನಡುವೆ ಜಗಳವಾಗಿದೆ. ಇದರಿಂದ ಮನನೊಂದು ಕುಮಾರ್ ಅವರು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಹನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ರೂಪಾ ಅವರ ರೀಲ್ಸ್ ಅನ್ನ ನೋಡಿ ಕುಮಾರ್ ಅವರ ಗೆಳೆಯರು ಆತನನ್ನ ರೇಗಿಸ್ತಿದ್ರಂತೆ. ಅದಲ್ಲದೆ ಅವರ ಕುಟುಂಬಸ್ಥರು ಕೂಡ ಇದೇ ವಿಚಾರವಾಗಿ ಆತನ ಕಾಲೆಳೆದಿದ್ರಂತೆ. ಇದರಿಂದ ಮನನೊಂದಿದ್ದ ಕುಮಾರ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ರೀಲ್ಸ್ನಿಂದ ಎಷ್ಟೆಲ್ಲ ಅವಘಡಗಳು ಸಂಭವಿಸುತ್ತೆ, ಒಬ್ಬರ ಪ್ರಾಣವನ್ನೇ ತಿಂದು ಹಾಕ್ಬಿಟ್ಟಿದೆ ಈ ಒಂದು ರೀಲ್ಸ್. ರೀಲ್ಸ್ ಬಗ್ಗೆ ಮಾಹಿತಿ ಗೊತ್ತಿದ್ದವರು ಅದನ್ನ ಕ್ಯಾಶುವಲ್ ಆಗಿ ತೆಗೆದುಕೊಳ್ತಾರೆ. ಆದ್ರೆ ಮುಗ್ಧ ಮನಸ್ಸಿನ ಜನರು ಕೂಡ ಇರ್ತಾರೆ, ಅವರು ಕ್ಯಾಶುವಲ್ ಆಗಿ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಈ ಒಂದು ರೀಲ್ಸ್ ಬಗ್ಗೆಗಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಕುಮಾರ್ ಅವರು.